ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಸೋಮವಾರದ ವಿಡಿಯೋ. ಇದು ನನ್ನ ಮಗಳ ಸ್ಕೂಲಲ್ಲಿ ಅಕ್ಷರಾಭ್ಯಾಸ ಇತ್ತು. ಹಾಗಾಗಿ ಟ್ರೆಡಿಷ್ನಲ್ ಡ್ರೆಸ್ಸನ್ನು ಅವರು ಹೇಳಿದರು. ಹಾಗಾಗಿ ಅವಳಿಗೆ ಈ ಡ್ರೆಸ್ಸನ್ನು ಹಾಕಿದ್ದೀನಿ. ಆಮೇಲೆ ಅವಳಿಗೆ ಸ್ವಲ್ಪ ಹೂವು ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಹೂವು ಇಟ್ಟಿದ್ದೀನಿ, ಜಾಸ್ತಿನೇ ಇಟ್ಟಿದ್ದೀನಿ. ಅವಳಿಗೇನೆಂದರೆ ತಲೆ ತುಂಬ ಹೂವು ಇರಬೇಕು ಅನ್ನೋ ಆಸೆ ಅವಳಿಗೆ. ಅವಳು ತುಂಬಾ ಖುಷಿಯಾಗಿ ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಕಲರ್ ಡ್ರೆಸ್ಸು ಇವತ್ತೇ ಅವಳು ಹಾಕ್ಕೊಂಡಿದ್ದು, ಒಂದು ವಾರದಿಂದ ಹಾಕಿರಲಿಲ್ಲ ಅವಳು ಸ್ಕೂಲ್ಗೆ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಎಲ್ಲ ಫೋಟೋ ಎಲ್ಲ ತಕ್ಕೊಂಡ್ವಿ. ಹೊರಗಡೆ ಮೊದಲು ಕೂಡಿಸಿದ್ರು ಚೇರ್ ಹಾಕ್ಬಿಟ್ಟು, ಆಮೇಲೆ ಒಳಗಡೆ ನೋಡಿ ಈ ರೀತಿಯಾಗಿದೆ. ಇದು ನರ್ಸರಿ ಕ್ಲಾಸ್ ರೂಮ್, ಇದು ನನ್ನ ಮಗಳದು ಕ್ಲಾಸ್ ರೂಮ್ ಇದು. ಇಲ್ಲೇ ಅವರು ಪೂಜೆನ ಮಾಡ್ತಾ ಇದ್ದಾರೆ. ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇರೋದು. ಗಣ ಗಣೇಶ ಮತ್ತು ಸರಸ್ವತಿನ ಇಟ್ಬಿಟ್ಟು ಪೂಜೆ ಮಾಡಿದ್ರು. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಮಕ್ಕಳು ಕೂಡ ಒಂದಿಷ್ಟು ಮಕ್ಕಳು ತುಂಬಾ ಖುಷಿಪಟ್ಟರು. ಟ್ರೆಡಿಷ್ನಲ್ ಆಗಿ ಈ ರೀತಿ ಮಕ್ಕಳಿಗೆ ನಾವು ಒಂದೆರಡು ಸಾರಿ ಮಾಡಿಸ್ಬೇಕು. ಯಾಕಂದರೆ ನಾನು ಈಗ ಆಲ್ರೆಡಿ ಶೃಂಗೇರಿಗೆ ನನ್ನ ಮಗಳನ್ನ ಒಂದೆರಡು ಸಾರಿ ಕರ್ಕೊಂಡು ಹೋಗಿದ್ದೀನಿ. ಆವಾಗ ನಾನು ಅಲ್ಲಿ ಅಕ್ಷರ ಅಭ್ಯಾಸನ ಮಾಡಿಸಿದ್ದೀನಿ. ಕೆಲವೊಬ್ಬರು ಹೋಗೋಕ್ಕಾಗಿರಲ್ಲ, ಮಾಡ್ಸೋಕ್ಕೆ ಮಾಡಿಸಿರಲ್ಲ, ಅಂಥವ್ರಿಗೆ ಸ್ಕೂಲಲ್ಲಿ ಈ ರೀತಿಯಾಗಿ ಮಾಡಿಸಿದ್ರೆ ತುಂಬ ಖುಷಿಯಾಗತ್ತೆ, ಪೇರೆಂಟ್ಸ್ಗೂ ಖುಷಿಯಾಗತ್ತೆ, ಮಕ್ಳಿಗೂ ಕೂಡ ಖುಷಿಯಾಗತ್ತೆ. ಅವ್ರಿಗೂ ಕೂಡ ಒಂದು ಹಬ್ಬದ ವಾತಾವರಣ ಥರ ಇರುತ್ತೆ. ಅವರು ನಮಗೆ ಪ್ಲೇಟ್, ಒಂದು ಪ್ಲೇಟ್ ಮತ್ತು ಹೂವು, ಅಕ್ಕಿ, ಅರ್ಶಿಣ ಕೊಂಬು ಇದೆಲ್ಲ ತರಕ್ಕೆ ಹೇಳಿದರು, ತೊಗೊಂಡು ಹೋಗಿದ್ವಿ. ಸ್ವಲ್ಪ ಹೂಗಳನ್ನೆಲ್ಲ ಇಟ್ಬಿಟ್ಟು ಅದರಲ್ಲೇ ಅರ್ಶಿಣ ಕೊಂಬಿಂದ ಫಸ್ಟ್ ಬರೆಸ್ತಾರೆ, ಆಮೇಲೆ ಸ್ಲೇಟಲ್ಲಿ ಅವರು ಬರ್ಸಿದ್ರು. ಈಗ ಎಲ್ಲ ಕಾರ್ಯಕ್ರಮ ಮುಗ್ದಿದೆ. ನಾನು ತುಂಬ ಸಿಂಪಲ್ಲಾಗಿ ವಿಡಿಯೋ ಮಾಡಿದ್ದೀನಿ, ಜಾಸ್ತಿ ಏನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಲ್ಲಿ, ಯಾಕಂದರೆ ಎಲ್ಲರೂ ಇರ್ತಾರೆ. ನೋಡಿ ಈಗ ಎಲ್ಲ ಮುಗ್ದಿದೆ. ಎಲ್ಲರೂ ಹೋಗಿ ಅಕ್ಕಿ ಕಾಳು ಹಾಕಿಬಿಟ್ಟು ನಮಸ್ಕಾರ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದರು. ನಾನು ಒಬ್ಬಳೇ ಹೋಗಿದ್ದೆ, ನಮ್ಮ ಮನೆಯವ್ರು ಬಂದಿರಲಿಲ್ಲ, ಲೇಟಾಗಿ ಬಂದರು ಅವರು. ಆಮೇಲೆ ನಾವು ಅವ್ರು ಬರೋದನ್ನು ವೇಟ್ ಮಾಡ್ತಾಯಿದ್ವಿ. ಅವ್ರು ಬಂದಮೇಲೆ ಆಮೇಲೆ ಒಂದೆರಡು ಫೋಟೋನ ತೆಗೆಸ್ಕೊಂಡ್ವಿ ನಾವು. ನನ್ನ ಮಗಳಂತೂ ತುಂಬಾ ಖುಷಿಯಾಗಿದ್ಲು. ಅವಳಿಗೆ ಲಂಗ ಅಂದರೆ ತುಂಬಾ ಇಷ್ಟ. ಅದನ್ನ ಹಾಕಿದ್ದಕ್ಕೆ ತುಂಬ ಖುಷಿಯಾಗಿ ಓಡಾಡಿಕೊಂಡು ಎಂಜಾಯ್ ಮಾಡಿದ್ಲು ಅವಳು ಕೂಡ. ಅವ್ರಿಗೆ ಈ ಪೂಜೆ ಎಲ್ಲ ಮುಗಿದ್ಮೇಲೆ ಫೋಟೋ ಎಲ್ಲ ತೆಗೆಸ್ಕೊಂಡು ಅವ್ರನ್ನ ಮನೆಗೆ ಕಳಿಸ್ಬಿಟ್ರು. ಇವತ್ತು ಹಾಲಿಡೇ ಅಂತ ಹೇಳಿದ್ರು ಅವ್ರಿಗೆ. ಅವ್ರಿಗೆ ಒಂದೂವರೆ ತನಕ ಸ್ಕೂಲ್ ಇರುತ್ತೆ, ಅದಾದಮೇಲೆ ಅವ್ರಿಗಿರಲ್ಲ. ಆದರೆ ನನ್ನ ಮಗಳು ಅಲ್ಲಿ ಇರ್ತಾಳೆ, ನಾಲ್ಕು ಗಂಟೆ ತನಕ ಬಿಟ್ಟಿರ್ತಿದ್ದೆ. ಬಟ್ ನೋಡ್ತೀನಿ ಇನ್ಮೇಲೆ ನಾನು ಅವಳನ್ನ ಮಧ್ಯಾಹ್ನಕ್ಕೆ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಸ್ಕೂಲ್ ಕೂಡ ಅಷ್ಟೇ, ಕ್ಲಾಸ್ ರೂಮ್ ತುಂಬ ಚೆನ್ನಾಗಿದೆ, ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ, ಮಕ್ಕಳಿಗೆ ಅಟ್ರ್ಯಾಕ್ಷನ್ ಇರುತ್ತೆ. ಇದೆಲ್ಲ ಮುಗಿದ ಮೇಲೆ ಅವರು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ದರು, ಜಿಲೇಬಿ ಮತ್ತು ಖಾರ ಬೂಂದಿ ಇಟ್ಟಿದ್ದರು, ಕಾ ಡಾಣಿ.
ತೊಗೊಂಡು ಬಂದು ತಿಂತಾ ಇದ್ವಿ ನಾವು. ಹಾಗೆ ಟೀ ಕೂಡ ಇಟ್ಟಿದ್ರು ಅವರು. ಇಲ್ಲಿ ನೋಡಿ, ನನ್ನ ಮಗಳು ತಿಂತಾ ಇದ್ದಾಳೆ. ಈ ರೀತಿಯಾದ ವಾತಾವರಣ ಸ್ಕೂಲಲ್ಲಿ ಇರಬೇಕು. ಹಾಗೆ ಬೇರೆ ಮಕ್ಕಳಿಗೂ ಕೂಡ ಕರೆಸ್ಬಿಟ್ಟು ಅವ್ರಿಗೆ ನಮಸ್ಕಾರ ಮಾಡಿಸ್ತಾ ಇದ್ದರು. ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಯವರು ಬಂದರು. ಅವ್ರ ಜೊತೆಗೆ ಒಂದೆರಡು ಫೋಟೋ ತೆಗೆಸ್ಕೊಂಡು ನಾವು ಮನೆಗೆ ಬಂದ್ವಿ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ತನಕ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.